ಹೋಗಿದ್ದಾರೆ. ಈಗ ನಿಮ್ಮ ಪ್ರಿಯೆ ಇನಿಯ ನಾನಿದ್ದೀನಲ್ಲ.
ಛೇ, ನೀವ ನನ್ನ ಬರೆಯಲಿದ್ದು? ನಿಮ್ಮ ಹತ್ರ ಹರಟೆ ಹೊಡೆಯುವಷ್ಟು ಸಮಯಾವಕಾಶ ನನಗಿಲ್ಲ. ನೀವು ಕರೆದ ಕೆಲಸ ಏನೆಂದು ಹೇಳಿ, ನನಗೆ ಕೆಲಸವಿದೆ, ಬರುತ್ತೇನೆ.
ಇದೇನಿದು, ಹೂದೋಟದ ಒಳಗೆ ಬಂದು ಸೌರಭ ಸವಿಯದೆ ಹಾಗೆ ಹೋಗ್ತೀರಾ ನನ್ನ ರಾಜ?
ಥೋ ಏಸಿ ಎಣ್ಣೆ, ಅವತ್ತು ಜಯಿಸಿದೆ ಎಂದು ಮೆರೆಯಬೇಡ.
ಮಾಡ್ತಿಲ್ಲ ಮಾಡ್ತಿಲ್ಲ ಡಿಯರ್. ಆ ನಿನ್ನ ಸ್ಪರ್ಶ ಸುಖನ ಇವಾಗ್ಲೇ ನೆನೆಯುತ್ತಿದ್ದೇನೆ ನನ್ನ ರಾಜ.
ಲೇ ಇಂದು, ನೀನು ಕ ನೀನು ಕರೆದಾಗಲೆಲ್ಲ ಬಂದು ನಿನ್ನ ಪಕ್ಕ ನಿನ್ನ ಪಕ್ಕ ನಾಯಿ ತರ ಮಲಗೋಕೆ ನನ್ನೇನು ನಾಯಿ ಕುಲದವನೆಂದು ತಿಳಿದಿರುವೆಯ? Bloody bitch.
Stop it, stop it Madan, stop it. ಆಯ್ತು, ನೀವು ನನ್ನ ಜೊತೆ ಮಲಗಲು ಇಚ್ಛಿಸದಿದ್ದರೂ ಪರವಾಗಿಲ್ಲ. ನೋಡಿ, ಈ ಕಾಮಕಸ್ತೂರಿ ಸುವಾಸನೆ ಆದರೂ ಹೀರಿ.
ಅಬ್ಬಾ, ಏನೀ ಪುಷ್ಪದ ಗಮ್ಮತ್ತು! ನನ್ನ ದೇಹದ ನರನಾಡಿಗಳಲ್ಲಿ ಪ್ರ- ಪ್ರಜ್ವಲಿಸಿ ಹೊರ ಹೊಮ್ಮುಕ್ಕುತ್ತಿದೆ ಕಾಮದ ಮ- ಕಾಮದ ಮಕ್ ಉದ್ರೇಕದ ಮತ್ತು.
ಹೌದಾ? ನೀವು ನನ್ನ ಜೊತೆ ಮಲಗಲು ಇ- ನಿರಾಕರಿಸಿದ ಕಾರಣಕ್ಕೆ ಇದರಲ್ಲಿ ವಶೀಕರಣ ಬಂಸವನ್ನು ಸೆರೆ ಹಿಡಿದಿದ್ದೇನೆ. ಹಾಗಾದರೆ ಈ ಮಂಚದಲ್ಲಿ ನೀನೇ ರಾಜ, ನಾನೇ ರಾಣಿ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೀನೆ ಓ ನಿನ್ನಂತ ಚಂದವು, ಅಂತರಂಗ ತುಂಬಿಕೊಂಡ.
ನೀನೆ ಚಂದವು, ನಿನ್ನಂತ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ.
ಪ್ರೀತಿಸೋ ಹೃದಯವು ಎಂದಿಗೂ ಸುಂದರ.
ಪ್ರೇಮಿಯ ಕಾಣುವ ಲೋಕವೇ ಸುಂದರ.
ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ.
ಈ ಕಣ್ಣಿನ
ನೀನೆ ಚಂದವು, ನಿನ್ನಂತ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು.
ನಿನ್ನ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿ ಬಂದ ಮಾತು ಚಂದವು.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ.
ಹಿಮಗಳ ತವರಲ್ಲಿ ಮೌನವೇ ಸಂಭ್ರಮ.
ಪ್ರೇಮಿಯ ಕಾಣುವ ಲೋಕವೇ ಸುಂದರ.
ಅನುರಾಗ
ಅನುಗಾಲ ಹೀಗೆಯೇ ನಾ ಸಂಭ್ರಮ ಸಂಭ್ರಮ ಸಂಭ್ರಮ.
ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿ ಬಂದ ಮಾತು ಚಂದವು.
ಏ ನೀನು ಚಂದವು, ನಿನ್ನಂತ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ಲಾ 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 ಲಾ.